ಅಬ್ಬಬ್ಬಬ್ಬಬ್ಬ, ಆ ಬಿಸಿಲಿಗೂ ಶಾಕ್ ಆಗ್ಬೇಕು. ಹಾಂ, ಹಂಗೆ ಮಾಡಿದೀವಿ ನೋಡಿ ಇವತ್ತು ಹಪ್ಪಳನ. ಹ್ಞೂ, ಇವತ್ತು ಆ ಬಿಸಿಲಿಗೆ ಚೆನ್ನಾಗಿ ಕೌಂಟ್ರ್ ಕೊಟ್ಟಿವಿ ನೋಡು. ಹ್ಞೂ, ಹೆಂಗಾಗ ನೋಡು. ಹಾಂ, ಹಪ್ಪಳ ನಮ್ಮವು ಚೆನ್ನಾಗಾಗಿದ್ದಾವೆ. ಹ್ಞೂ, ಅಯ್ಯೋ ಇನ್ನೇನಂತೆ ಮಾಡೋದು? ಹೆಂಗಿದ್ರು ಈ ಬಿಸಿಲು ದಗೆ ತಾಳಕ್ಕಾಗ್ತಿಲ್ಲ. ನಾವು ಹಪ್ಪಳ ಮಾಡಿದ್ದು ಒಳ್ಳೇದಾಯ್ತು. ಹ್ಞೂ, ಮಳೆಗಾಲಕ್ಕೆ ಚೆನ್ನಾಗಿ ಹಪ್ಪಳ ಸುಟ್ಕೊಂಡು ಎಣ್ಣೆಲಿ ಕರ್ಕೊಂಡು ತಿನ್ಬೋದು. ಹ್ಞೂ, ಒಳ್ಳೆ ಕೆಲಸ ಮಾಡಿದೀವಿ ನಾವು ಇವತ್ತು. ಹ್ಞೂ, ನೋಡು ಒಂದು ಗಂಟೆ ಆಯಿತು ಅಲ್ಲಿ ಹೆಂಗೆ ಒಣಗಿರುವ. ಹಾಂ, ಒಂಚೂರು ತಿರುವಾಕೆ ಶಿವಮ್ಮ. ಸಂಜೆಗೆ ಒಂದು ನಾಲ್ಕೈದು ಹಪ್ಪಳ ಕರ್ಕೊಂಡು ತಿನ್ನೋಣ ಊಟಕ್ಕೆ. ಹ್ಞೂ, ಚೆನ್ನಾಗಿರ್ತವೆ. ಜೀರಿಗೆ ಅವು ಹಾಕಿ ಒಳ್ಳೆ ಚೆನ್ನಾಗಿ ಮಾಡಿದ್ದೆ ನೀನು ಇವತ್ತು. ಹ್ಞೂ ಹ್ಞೂ ಕಣಂತೆ, ತಿರುವಾಕ್ತೀನಿ. ನೋಡು ಬೇಗ ಬೇಗ ಒಣಗಿದಾವೆ. ಇವಾಗ ಒಂಚೂರು ತಿರುವಾಕಿ ಚೆನ್ನಾಗಿ ಒಣಗಿಸ್ಬಿಡೋಣ. ಹ್ಞೂ, ಸಂಜೆಗೆ ಊಟಕ್ಕೆ ಆಗ್ತವೆ, ನೀವು ಹೇಳಿ ಸತ್ಯ. ಹ್ಞೂ. ಓಹೋ, ಏನೇ ಪುಟ್ರಂಗ ಇವತ್ತು ಹಪ್ಪಳ ಮಾಡ್ಬಿಟ್ಟಿದ್ಯಾ? ಹ್ಞೂ, ಸಂಜೆಗೆ ಒಂದು ಹತ್ತು ಹಪ್ಪಳ ಕರಿಯಮ್ಮ. ನಿಮ್ಮ ಹಪ್ಪಳದ ರುಚಿ ನಾನು ನೋಡ್ಕೋಬೇಕು ಇವತ್ತು. ಹ್ಞೂ ಹ್ಞೂ, ಇವಾಗ ಇನ್ನೇನು ಮಾಡಿಕ್ಕಿದೀವಲ್ಲ, ಸಂಜೆ ಒಂದು ಹಪ್ಪಳ ಕರಿತೀವಿ. ಇದನ್ನ ಈ ಬೇಸಿಗೆಗೆ ತಿನ್ನೋಕಲ್ಲ ಮಾಡ್ರೆ ನಾವು. ಹ್ಞೂ, ಮಳೆಗಾಲಕ್ಕೆ ಚಳಿ ಆಗುತ್ತಲ್ಲ, ತಣ್ಣ ಥಂಡಿ ಆದಾಗ ಒಂದು ನಾಲ್ಕು ನಾಲ್ಕು ಹಪ್ಪಳ ಕರ್ಕೊಂಡು ತಿನ್ನೋಣ ಅಂತ ಮಾಡಿರೋದು. ಹ್ಞೂ, ಅದಕ್ಕೆ ಯಾಕಂಗೆ ಸಿಡುತ್ತೆ, ಸಂಜೆ ಒಂದು ಹಪ್ಪಳ ಕರಿ. ಉಳಿದಿದ್ದಾವೆಲ್ಲ ಮಳೆಗಾಲಕ್ಕೆ ಎಣ್ಣೆ ಕರ್ಕೊಂಡು ಸುಟ್ಕೊಂಡು ತಿನ್ನುವಂತೆ. ಹ್ಞೂ, ಆಯ್ತಾ? ಹ್ಞೂ ಬಿಡು, ಅತ್ಲಾಗೆ ಹೋಗ್ಲಿ. ಆಯ್ತು ಬಿಡು, ಸರಿ ಸರಿ. ಸಂಜೆಗೆ ಹಪ್ಪಳ ತಾನೆ ಕರ್ಕೊಡ್ತೀವಿ. ಮುದ್ದೆ ಬಸ್ಸಾರು ಊಟ ಮಾಡಿವ್ರಂತೆ. ಹ್ಞೂ ಹ್ಞೂ ಸರಿ ಸರಿ ಆಯ್ತು ಅತ್ಲಾಗೆ. ಹ್ಞೂ, ನಾನು ಒಂಚೂರು ತೋಟದ ಹತ್ರ ಹೋಗ್ಬರ್ತೀನಿ. ಹ್ಞೂ, ಬರೋ ತಡವಾಗುತ್ತೆ. ಅಯ್ಯೋ ಮಮ್ಮ, ಊಟ ಮಾಡ್ಕೊಂಡು ಹೋಗಿರಂತೆ, ತಡೀರಿ ಊಟಕ್ಕೆ ಇಟ್ಕೊಡ್ತೀನಿ. ಹಾಂ, ಬರೋ ಸಂಜೆ ಆಗುತ್ತೆ ಅಂತ ಬೇರೆ ಹೇಳ್ತಿದ್ದೀರಾ, ಊಟ ಮಾಡ್ಕೊಂಡು ಹೋಗ್ರಿ. ಏ ಬೇಡ ಕಣ್ ಶಿವಮ್ಮ, ಈಗ ಒಂದು ಅರ್ಧ ಗಂಟೆ ಹಿಂದೆ ತಿಂಡಿ ತಿಂದಿದ್ದೀನ, ಈಗಲೇ ನಾನು ಊಟ ಮಾಡೋಣ, ಹೊಟ್ಟೆ ಹಸಿಲ್ಲ ನನಗೆ. ಸಂಜೆ ಬಂದು ಊಟ ಮಾಡ್ತೀನಿ. ಹ್ಞೂ, ಅವಾಗ ಚೆನ್ನಾಗಿ ಹಸುವಾಗಿರುತ್ತೆ ನನಗೆ. ಹ್ಞೂ ಹ್ಞೂ ಸರಿ ಆಯಿತು, ಹಂಗಿದ್ರೆ ತೋಟಕ್ಕೆ ಹೋಗಿ ಬರ್ರಿ. ನಾವಿಲ್ಲೇ ಹಪ್ಪಳ ಮಾಡ್ಕೊಂಡು ಹಪ್ಪಳ ಒಣಗಿಸ್ಕೊಂಡು ಇಲ್ಲೇ ಇರ್ತೀವಿ, ನಾವೆಲ್ಲೂ ಹೋಗಲ್ಲ. ಹ್ಞೂ ಹ್ಞೂ ಸರಿ ಸರಿ ಆಯಿತು. ಹಾಂ, ಸಂಜೆ ಹಪ್ಪಳನ ಚೆನ್ನಾಗಿ ಕರಿಯೋಕ್ಕೆ ನಿಮ್ಮ ಅತ್ತೆ ಪುಟ್ರಂಗತ್ತೆ ಹೇಳು. ಹ್ಞೂ ಆಯಿತಾ? ಹ್ಞೂ. ಓಹೋ, ಏನು ಈ ಅಜ್ಜ ಇವತ್ತು ಆಡ ಹುಡುಗ ಮಾತಾಡಂಗೆ ಮಾಡ್ತಾ ಇರ್ತಾರೆ ನನ್ನಪ್ಪ. ಹ್ಞೂ ಹ್ಞೂ. ಓಹೋ, ಏನ್ರಮ್ಮ ವಿಶೇಷ? ಹಪ್ಪಳ ಎಲ್ಲ ಜೋರಾಗಿ ಮಾಡ್ತಿದ್ದೀರಾ? ರಂಗಪ್ಪರೆಲ್ಲಾದ್ರು? ಅವ್ರನ್ನ ಹುಡ್ಕೊಂಡ್ ಬಂದೆ ನಾನು. ಹ್ಞೂ. ಅಯ್ಯೋ ತಿಮ್ಮೇಗೌಡ್ರೆ, ಇದೇನ್ರಿ ಈಗ ಒಂದು ಹತ್ತು ನಿಮಿಷ ಆಯ್ತು ನಮ್ಮ ರಂಗಜೋರು ತೋಟಕ್ಕೆ ಹೋದ್ರು. ಇಷ್ಟೋ ತನಕ ಇಲ್ಲೇ ಮಾತಾಡ್ಕೊಂಡು ನಮ್ಮ ಜೊತೆ ಇದ್ರು. ಈಗ ತೋಟಕ್ಕೆ ಹೋಗ್ಬರ್ತೀನಿ ಅಂತ ಹೇಳಿ ಇವಾಗ ಹೋದ್ರು. ಬರೋ ಸಂಜೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೊರಟೋದ್ರು. ಹ್ಞೂ, ಏನು ಸಮಾಚಾರ, ಏನಾಗಬೇಕಾಗಿತ್ತು ತಿಮ್ಮೇಗೌಡ್ರೆ? ಹೇಳ್ರಿ, ನಾವೇ ಮಾಡ್ಕೊಡ್ತೀವಿ. ಏ ಅದೇನಿಲ್ಲ, ಹಿಂಗೆ ಬರ್ತೀನಲ್ಲ ಅದಕ್ಕೆ ರಂಗಜನ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಾನು ಅಷ್ಟೇ ಇವಾಗಿನ ತೋಟಕ್ಕೆ ಹೋಗಿ ಬಂದೆ, ಊಟಕ್ಕೆ ಹೋಗ್ಬೇಕು, ಹಂಗೆ ಅವ್ರನ್ನ ಕರ್ಕೊಂಡು ಹೋಗೋಣ ನಮ್ಮ ಮನೆಗೆ ಅಂತ ಇದ್ದೆ. ಇಲ್ಲಿ ನೋಡಿದ್ರೆ ಈಗ ತೋಟಕ್ಕೆ ಹೋಗ್ತೀನಿ ಅಂತ ಹೇಳಿ ನಿಮ್ಮ ಹತ್ರ ಹೋಗಿದ್ದಾರೆ ಇವಾಗ. ಸರಿ ಬಿಡ್ರಿ, ಹಂಗಿರ ಸಂಜೆನೆ ಅವ್ರನ್ನ ಭೇಟಿ ಆಗ್ತೀನಿ. ಹಪ್ಪಳ ಎಷ್ಟು ಹಪ್ಪಳ ಮಾಡಿದ್ದೀರಮ್ಮ ನೀವು?
ಏ ಜಾಸ್ತಿ ಏನಿಲ್ಲ ತಿಮ್ಮೇಗೌಡ್ರೆ, ಒಂದು ಇನ್ನೂರು ಹಪ್ಪಳ ಒಂದು ಎರಡು ಸೇರಿ ಮಾಡಿದ್ವಿ. ಹಿಂಗೆ ಬಿಸಿಲು ಕಾದಿತ್ತಲ್ಲ ಅತ್ಲಾಗೆ, ಈ ಬೇಸಿಗೆಗೆ ಇನ್ನೇನು ಹಪ್ಪಳ ಸಂಡಿಗೆ ಮಾಡ್ಕೊಂಡ್ರೆ ಕೆಲಸ ಅಲ್ವಾ, ಅತ್ಲಾಗೆ ಇರಲಿ ಅಂತ ಇವತ್ತು ಹಪ್ಪಳ ಮಾಡ್ಕೊಂಡ್ವಿ. ಅತ್ಲಾಗೆ ಇನ್ನೊಂದು ದಿವಸ ಸೊಂಡಿಗೆ ಗಿಂಡಿಗೆ ಒಯ್ಕೊಂತೀವಿ. ಹಾಂ, ಸಂಜೆ ಊಟಕ್ಕೆ ಬರ್ರಿ, ಹಪ್ಪಳದ ರುಚಿ ನೋಡಿರೋಂತ ಅತ್ಲಾಗೆ ನಮ್ಮ ರಂಗಜ್ಜ ಜೊತೆಗೆ. ಹ್ಞೂ ನೋಡ್ರಮ್ಮ, ಅತ್ತೆ ಸೊಸೆ ಸೇರ್ಕೊಂಡು ನೀವು ಹಪ್ಪಳ ಮಾಡ್ಕೊಂಡಿದ್ದೀರ. ನಮ್ಮವಳು ಇದ್ದಾಳೆ, ಯಾವಾಗ ನೋಡಿದ್ರು ಅಂಗಡಿ ಹಪ್ಪಳ, ಕುರುಕ್ ತಿಂಡಿಗಳು, ಬೇಕ್ರಿ ತಿಂಡಿಗಳು ತಿನ್ಕೊಂಡು ಮನೇಲೇ ಇರ್ತಾಳೆ, ಏನು ಕೆಲಸನೂ ಮಾಡಲ್ಲ, ಅಡುಗೆ ಮಾಡಿರ್ತಾಳೆ ಅಷ್ಟೇ, ಬಟ್ಟೆ ಒಗಿತಾಳೆ. ಈ ಥರದ ಹಪ್ಪಳ ಸಂಡಿಗೆ ಮಾಡಬೇಕು ಅನ್ನೋದು ಮೈ ಮೇಲೆ ಪ್ರಜ್ಞೆ ಇಲ್ಲ ಅವಳಿಗೆ. ಹ್ಞೂ ಅಯ್ಯೋ, ಅವ್ರೊಬ್ಬರೇ ಇರೋದಲ್ವಾ, ಒಬ್ಬರೇ ಹಪ್ಪಳ ಹೆಂಗೆ ಮಾಡೋಕ್ಕಾಗುತ್ತೆ ಹೇಳ್ರಿ. ಹಾಂ, ಸೊಂಡಿಗೆ ಬೇಕಾದ್ರೆ ಒಯ್ಕೋಬೋದು. ಹಾಂ, ನಾವು ಒಂದು ದಿವಸ ಮನೆಗೆ ಬಂದು ನಿಮ್ಮ ಮನೇಲಿ ಹಪ್ಪಳ ಮಾಡ್ಕೊಡ್ತೀವಿ ಕಣ್ರಿ ಹೇಳ್ರಿ. ಹಾಂ, ಅವ್ರಿಗೂ ಸ್ವಲ್ಪ ಖುಷಿ ಆಗುತ್ತೆ, ಹಾಂ, ನಿಮ್ಮ ಮನೆಗೂ ಹಪ್ಪಳ ಆದಂಗೆ ಆಗುತ್ತೆ. ಒಂದು ದಿವಸ ಬರ್ತಿತ್ತಲ್ರಿ, ಒಂದು ದಿವಸ ಬಂದು ನಿಮ್ಮ ಮನೆಗೆ ಹಪ್ಪಳ ಭಾಳ ಚೆನ್ನಾಗಿ ಮಾಡ್ಕೊಡ್ತೀವಿ. ನಾವು ಹಳದಿ ಕಲರ್ ಹಪ್ಪಳ ಮಾಡಿದ್ದೀವಿ, ನಿಮ್ಮನೇಲಿ ಹಸಿರು ಕಲರು ಬಿಳಿ ಕಲರ್ ಹಪ್ಪಳ ಮಾಡಿ ಕೊಡ್ತೀವಿ. ಹ್ಞೂ, ಮಳೆಗಾಲಕ್ಕೆ ಊಟ ಮಾಡಿರಂತೆ. ಹ್ಞೂ, ಹಪ್ಪಳನ ಏನಾತ್ಲಾಗೆ ನೀವು ನಮ್ಮ ಮನೆಗೆಲ್ಲ ಬಂದು ಒಂದಿನ ಹಪ್ಪಳ ಮಾಡ್ಕೊಟ್ಟು ಹೋಗ್ರಮ್ಮ, ನಿಮಗೆ ಪುಣ್ಯ ಬರುತ್ತೆ. ಹಾಂ, ಸರಿ ಸರಿ ಆಯಿತು, ಟೈಮ್ ಆಗುತ್ತೆ, ನಾನು ಹೋಗ್ತೀನಿ. ಹ್ಞೂ ಆ ತಿಮ್ಮೇಗೌಡ್ರೆ ತಡ್ರಿ, ಒಂಚೂರು ಮಜ್ಜಿಗೆ ಮಾಡ್ಕೊಡ್ತೀನಿ, ಮಜ್ಜಿಗೆ ಕುಡಿದು ಬಿಟ್ಟು ಹೋಗಿವ್ರಂತೆ. ಸಿಕ್ಕಾಪಟ್ಟೆ ಬಿಸಿಲೈತೆ. ಏ ಸುಮ್ಮನಿರ ಮಾತ್ಲಾಗೆ, ಈಗಿನ ಒಂದು ಒಂದು ಲೀಟ್ರ್ ನೀರು ಕುಡ್ಕೊಂಬನ್ನಿ ನಾನು, ಈಗೆಲ್ಲ ಮಜ್ಜಿಗೆ ಕುಡ್ಕೊಂಡು ಕುತ್ಕೊಂಬನ. ಹಾಂ, ಹೊಟ್ಟೆ ಫುಲ್ಲು ಬರೀ ನೀರೇ ಐತೆ, ಮಜ್ಜಿಗೆ ಕುಡ್ಬಿಟ್ರೆ ಸರಿ ಆಗಲ್ಲ ಅದು, ಹೊಟ್ಟೆ ಟೊಳ್ಳ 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 ಅಂತ ಕೂಗ್ತೈತೆ ಹಂಗೆ. ಹ್ಞೂ ಸಾಕು. ಹ್ಞೂ ಸರಿ ಸರಿ ಆಯಿತು, ಹಂಗಾರೆ ಸಂಜೆನೇ ಬರ್ರಿ. ಸಂಜೆ ನಮ್ಮ ಮನೇಲೆ ಊಟ ಮಾಡಿರಂತೆ. ಹಾಂ, ಹಂಗೆ ಹೊಸ ಹೊಸ ಹಪ್ಪಳ ಮಾಡಿದೀವಲ್ಲ, ಹಪ್ಪಳನ ತಿನ್ನಿವ್ರಂತೆ. ಆವಾಗಲೇ ಬೇಕಾದ್ರೆ ಸಂಜೆ ಎರಡು ಲೋಟ ಮಜ್ಜಿಗೆ ಮಾಡ್ಕೊಡ್ತೀವಿ, ಊಟ ಮಾಡ್ಬಿಟ್ಟು ಮಜ್ಜಿಗೆ ಕುಡಿಯೋರಂತೆ. ಹ್ಞೂ ಸರಿ ಆಯಿತು, ಹೊರ್ಟ್ ಬರ್ರಿ ಹಂಗಿದ್ರೆ, ನಿಮಗೆ ಟೈಮ್ ಆಗುತ್ತೇನೋ. ಹ್ಞೂ ಹ್ಞೂ ಕಣಮ್ಮ, ಹ್ಞೂ ಸರಿ ಆಯ್ತು, ಬರ್ತೀನಿ. ಹ್ಞೂ. ಯಾರು ಏನು ಮಾಡುವರು, ನನಗೇನು ಕೇಡು ಮಾಡುವರು? ಸತ್ಯದ ಹಾದಿಯಲ್ಲಿರುವಾಗ, ಧರ್ಮವ ರಕ್ಷಿಸುತ್ತಿರುವಾಗ, ಈ ನಾಡಿಗೆ ನಾಡೆ ನನ್ನುಸಿರಲ್ಲಿ ಕನ್ನಡ ನನ್ನುಸಿರಾಗಿರುವಾಗ ಯಾರು ಏನು ಮಾಡುವರು? ಏ ಶಿವಮ್ಮ, ಏನಾಯ್ತು ಕೇಳಮ್ಮ ಅವನಿಗೆ, ಯಾಕೆ ಹಿಂಗೆ ಕಿರಿಸ್ತಾವ್ ಕೇಳೋನು ಫಸ್ಟು. ಏಯ್ ಏಯ್, ಯಾಕೆ ಹಿಂಗೆ ಕಿರಿಸ್ತಾ ಇದೀಯಾ? ನಾವಿಲ್ಲಿ ಹಪ್ಪಳ ಮಾಡ್ಕೊಂಡು ಹಪ್ಪಳ ಬಿಸಿಲಲ್ಲಿ ಒಣಗಾಕೊಂಡು ಇದೀವಿ, ನೀನು ಹಿಂಗೆ ಬಂದು ಕಿರಿಚಾಡೋದು ಸರಿನೇ ಹೇಳು? ಏನು ನನ್ನ ಗಾನ ಮಾಧುರ್ಯವನ್ನ ಕಂಡು ಬೆರಗಾಗೋದನ್ನ ಬಿಟ್ಟು ಹಾ ಕಿರಿಚಾಟ ಅಂತ ಹೀಯಾಳ್ಸಿರ? ನಾನ್ಸೆನ್ಸ್, ಅನ್ಕಲ್ಚರ್ಡ್ ಫೆಲೋಸ್, ಈಡಿಯಟ್ಸ್. ಏಯ್, ನೀನು ಕನ್ನಡದಲ್ಲಿ ಮಾತಾಡು, ಹಾ ಇಂಗ್ಲೀಷ್ನಲ್ಲಿ ಟಸು ಬುಸು ಅಂತ ಏನು ಮಾತಾಡಕ್ ಹೋಗ್ಬೇಡ. ಹ್ಞೂ, ನಮ್ಗೆ ಅರ್ಥವಾಗಲ್ಲ. ಹ್ಞೂ ಹ್ಞೂ ಕುಡ್ಕೊಂಡ್ ಬಂದ್ಬಿಡೋದು, ಹಾಂ ಆರಾಮಿರೋ ಕಡೆ ಗೊಂದಲ ತಂದಿಟ್ಬಿಡೋದು, ಹ್ಞೂ ಶಾಂತವಾಗಿರೋ ಕಡೆ ಗಲಾಟೆ ತಂದಿಟ್ಟು ತಮಾಷೆ ನೋಡೋದು. ಹ್ಞೂ ಬರೇ ಕೆಲಸ ಇವು ನಾವೇ. ಹ್ಞೂ ಅಮ್ಮ ಅಮ್ಮ, ಯಾಕಮ್ಮ ಈ ರೀತಿ ನನ್ನ ಮೇಲೆ ತಪ್ಪು ಹೊರಿಸುತ್ತಿರುವೆ? ಹಾ, ನಾನೇನು ಪಾಪ ಮಾಡಿದೆ ಹೇಳು. ಈ ನಾಟಕ ಡೈಲಾಗ್ ಎಲ್ಲ ನನ್ನ ಹತ್ರ ನಡೆಯಲ್ಲಪ್ಪ. ಹಾ, ಅಚ್ಚುಕಟ್ಟಾಗಿ ಕುಡ್ದಿದ್ಯಾ? ಹಾ, ಹೋಗಿ ರೂಮ್ನಾಗ ಹೋಗಿ ಮಲ್ಕ. ಹಾ, ಹೆಚ್ಚಿಗೆ ಮಾತಾಡಬೇಡ ನೀನು. ಹಾ, ನಮಗೆ ಬೆಳಗ್ಗಿಂದ ಹಪ್ಪಳ ಮಾಡಿ ಸುಸ್ತಾಗೈತೆ. ಹಾ, ನನಗೆ ವ್ಯಾಲ್ಯೂ ಇಲ್ಲದ ಕಡೆ ನಾನು ಇರಲ್ಲ. ಹ್ಞೂ ಸರಿ ಆಯಿತು, ನಾನು ಹೋಗಿ ರೂಮ್ನಾಗ ಮಲ್ಕಂತೀನಿ. ಹ್ಞೂ, ಊಟನ ಇಮ್ಮಿಡಿಯೇಟ್ ಆಗಿ ರೂಮಿಗೆ ತಂದ್ಕೊಡ್ರಿ ನನಗೆ, ಸುಸ್ತಾಗ್ಬಿಟ್ಟಿದ್ದೀನಿ. ಹ್ಞೂ, ಈ ದಿಮಾಕಿನ ಮಾತುಗಳಿಗೇನು ಕಡಿಮೆ ಇಲ್ಲ. ಹ್ಞೂ, ಹೋಗಲ್ಲಿ ಬಿದ್ಕ, ತಂದ್ಕೊಡ್ತೀವಿ ಊಟನ. ಹಾಂ, ನೋಡಿದ್ರೆ ಬೇಸಿಗೆಯಲ್ಲಿ ನೀವು ಹಪ್ಪಳ ಮಾಡ್ಕೊಂಡು ಮಳೆಗಾಲದಲ್ಲಿ ಕರ್ಕೊಂಡು ಸುಟ್ಕೊಂಡು ಚೆನ್ನಾಗಿ ತಿನ್ರಿ. ಹ್ಞೂ, ಈ ಬೇಸಿಗೆನಲ್ಲಿ ಹಪ್ಪಳ ಸಂಡಿಗೆ ಮಾಡಿರಿ. ಮನೆ ಮಕ್ಕಳಿದ್ರೆ ಅವರಿಗೂ ಸ ಹಪ್ಪಳ ಸುಟ್ಕೊಂಡು ಆ, ಕೊಡ್ಬೋದು. ಹ್ಞೂ, ಚೆನ್ನಾಗಿರುತ್ತೆ. ನೀವು ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಹಾಂ, ಹಾಗೆ ಇನ್ನೂ ಯಾರು Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ Malnad maga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಂ, ಶೇರ್ ಮಾಡಿರಿ, ವೀಡಿಯೋಸ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಹ್ಞೂ ಹ್ಞೂ, ನಮ್ಮ ಪುಟ್ರಂಗತ್ತೆ ಒಳ್ಳೆ ಅತ್ತೆ. ಅವರು ಹಪ್ಪಳ ಸಂಡಿಗೆ ಎಲ್ಲ ಮಾಡಿದ್ರಲ್ಲಿ ಎತ್ತಿದ ಕೈ. ಹಾಗೆ ಒಳ್ಳೆ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮ್ಮ ರಂಗಾಚಾರಿಗೂ ಅಷ್ಟೇ ಹಪ್ಪಳ ಅಂತಂದರೆ ತುಂಬ ಇಷ್ಟ ಅವರಿಗೆ. ಸಂಜೆ ಊಟಕ್ಕೆ ಇಡಬೇಕು. ಹ್ಞೂ, ನಿನ್ನೂ ನೀವು Malnad maga YouTube ಚಾನಲ್ನ ನೋಡ್ತಾ ಇಲ್ವಾ? ಹಾಗಾದರೆ ನೋಡಿ, ಹಾಂ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ. ಹ್ಞೂ.